Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಲೈಕ, ಶೇರ, ಕಮೆಂಟ, ಸಬ್ಸ್ಕ್ರೈಬ್ ಆಗೋರಿಗೆ ಕೋಟಿ ಕೋಟಿ ನಮಸ್ಕಾರಗಳ್ರಿ. ನಿನ್ನೆ ಅಂತೂ ಇಂತೂ ಒಂದು ರೈತ ಹೋರಾಟಕ್ಕೆ ಸ್ವಲ್ಪ ಮಟ್ಟಿಗೆ ಜಯ ಸಿಕ್ಕಂಗೆ, ಸ್ವಲ್ಪ ಮಟ್ಟಿಗೆ. ಯಾಕಂದ್ರೆ ಈ ರೇಟದ್ದು ಇನ್ನೂ ಕನ್ಫ್ಯೂಷನ್ದಾಗೈತೆ. ಅದು ಎಫ್ ಆರ್ ಪಿ ಪ್ರಕಾರ ಏನೇನೋ ಗೊಂದಲಗಳು ಭಾಳ ಅದಾವ. ಒಂದು ಕಡೆ ಇನ್ನೂ ನಾವು ಚರ್ಚೆ ಮಾಡ್ತೇವಂತೇಳಿ ಚುನಪ್ಪ ಪೂಜಾರಿ ಅವ್ರು ಹೇಳ್ತಾರೆ.
ಹೌದು, ಮಾಡಲಿ, ಏನು ತೊಂದರೆ ಇಲ್ಲ. ರೈತರಿಗೆ ನಾವು ಮೂರು ಸಾವಿರದ ಐದುನೂರು ಬೇಡಿಕೆ ಇಟ್ಟಿದ್ವಿ, ನಾಲ್ಕುನೂರಿಗೆ ಬಂದೀವಿ, ಈಗ ಮುನ್ನೂರ ಘೋಷ ಆಗಿದೆ, ನೂರಾದರೂ ಸಿಕ್ತಪ್ಪ ಅಂತೇಳಿ ಖುಷಿ ಇದ್ದಾರೆ. ಏನು ತೊಂದರೆ ಇಲ್ಲ, ನಾವು ಕೂಡ ಸಂತೋಷವಾಗಿದ್ದೀವಿ. ನಮ್ಮದು ಕೂಡ ಒಂದು ಕಮಿಟಿ ಇದೆ. ನಾಳೆ ನಾನು ಬೆಳಿಗ್ಗೆ ಮತ್ತೆ ಡಿಸ್ಕಷನ್ ಮಾಡ್ತಾ ಇದ್ವಿ. ನಾಳೆ ಕೂಡ ನಾವು ಗುರು ಈ ಕಬ್ಬಿನ ಬಿಲ್ ಒಂದು ಫಿಕ್ಸ್ ಆಯಿತು, ಮುಗೀತು. ಶುಗರ್ ಕಮಿಷನರ್ ಇಲಾಖೆ ಗಟ್ಟಿ ಮಾಡಬೇಕು. ರಿಕವರಿ ಅಂದರೆ ಮೋಸ ಆಗ್ತಾ ಇದೆ, ತೂಕ ಮೋಸ ಆಗ್ತಾ ಇದೆ. ಅದಕ್ಕೇನು ಸ್ಟ್ರಾಟಜಿ ಅನ್ನೋದು ನಾವು ಚರ್ಚೆ ಮಾಡಬೇಕಾಗಿದೆ. ಹತ್ತಾರು ಖಾತೆಗಳನ್ನ ಕೊಟ್ಟ ಒಬ್ಬ ಇಲಾಖೆಯನ್ನು ಇಟ್ಟರೆ ಅದು ಫೇಲ್ ಆಗುತ್ತೆ. ಯಾಕಂದ್ರೆ ರೈತರ ಹಲವಾರು ಹದಿನೈದು ದಿವಸನಾಗ ಕೊಡದೆ ಹೋದ್ರೆ ಎಲ್ಲಿ ಹೋಗ್ಬೇಕು ನಾವು? ಅದು ಕಮಿಷನರ್ ಇಲಾಖೆಯನ್ನು ಗಟ್ಟಿಗೊಳಿಸ್ಬೇಕಾಯ್ತು. ಹಲವಾರು ವಿಚಾರ ಅದಾವ. ಕೈ ಬಿಟ್ಟಿಲ್ಲ, ಹೋರಾಟ ಕೈ ಬಿಟ್ಟಿಲ್ಲ. ಮಂತ್ರಿ ಅವ್ರು ಬಂದು ಹೇಳೋರಿಗೆ ಬಿಡಲ್ಲ, ಅದೇನು ತೊಂದರೆ ಇಲ್ಲ.
ಯಾಕಂದ್ರೆ ಈ ರಿಕವರಿ ಒಳಗಾತು, ಕಾಟಾದಾಗಾತು, ಅದು ಕ್ಲಿಯರ್ ಏನೂ ಸರ್ಕಾರ ಹೇಳಿಲ್ಲ. ಯಾಕಂದ್ರೆ ಕೆಲವೊಂದು ಫ್ಯಾಕ್ಟ್ರಿ ಅವ್ರ ಕಾಟಾಗಳು ಬಡಿತಾರೋ, ಇನ್ನು ಇದು ಮುನ್ನೂರು ರೂಪಾಯಿ ನಮ್ಗೆ ಹೆಚ್ಚು ಕೊಟ್ರಂದ್ರೆ ಇದ್ರದ್ದನ್ನು ಹೆಚ್ಚಿಗೆ ಕಾಟ ಬಡಿತಾರು ಅಂತೇಳಿ ಜನರ ಆರೋಪ ಐತೆ. ಅದು ಎಟ್ಟರ ಮಟ್ಟಿಗೆ ಕಾಟ ಬಡಿಯವ್ರಿಗೆ ಗೊತ್ತಾ, ಬಡಿಸ್ಕೊಂಡವ್ರ ರೈತರಿಗೆ ಗೊತ್ತಾ? ಆದರೆ ಎಲ್ಲ ರೈತರ ಆರೋಪ ಕಾಟ ಬಡಿತಾರ ಅನ್ನೋದು ಒಂದು ತಲೆಯಾಗೈತೆ ಅದು. ಯಾಕಂದ್ರೆ ಈಗಾಗಲೇ ಕಾಟ ನಾವು ಕುಂಡಿಸ್ಬೇಕಂತ ಸರ್ಕಾರ ಆದೇಶ ಮಾಡ್ರು, ಆ ಕಾಟಗಳನ್ನ ಎಲ್ಲೆಲ್ಲಿ ಹೊಸ ಎ ಪಿ ಎಮ್ ಸಿಯಾಗ ಕುಂಡಿಸ್ಬಿಟ್ಟಿದ್ದಾರೆ. ಯಾವ ಫ್ಯಾಕ್ಟ್ರಿ ಅವ್ರು, ನಮ್ಮ ಒಂದು ಬೆಳಗಾವಿಯ ಸೋಮೇಶ್ವರ ಸಕ್ರಿ ಫ್ಯಾಕ್ಟ್ರಿ ಅವ್ರು ಮಾತ್ರ ನಾವು ಜಾಗ ಕೊಡ್ತೀವಿ ಅಂದರು ಅಲ್ಲಿ ಕುಂಡಿಸ್ಲಿಲ್ಲ. ಹೊಸ ಎ ಪಿ ಎಮ್ ಸಿ ಒಳಗೆ ಈ ಸಕ್ರಿ ಕಾಟಗಳನ್ನೆಲ್ಲ ಈ ಬಜೆಟ್ದಾಗ ಮಂಜೂರಾದದ್ನು ಎ ಪಿ ಎಮ್ ಸಿಗಳು ಕುಂಡಿಸಿದಾರು. ಯಾಕೋ ಇದು ಸರ್ಕಾರದ ನೀತಿ ರೈತರಿಗೆ ಸರಿ ಅನ್ನಿಸ್ವತ್ತು. ಅದನ್ನು ಮುಂದೊಂದು ದಿನ ಎಪಿಸೋಡ್ ಮಾಡ್ತೇನೆ. ಈಗ ಈ ಹೊಸ ಯುವ ಜನಾಂಗಕ್ಕೆ ಇತ್ತೀಚೆಗೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ರಾಜಕಾರಣ ಬಂದವ್ರಿಗೆ ಡಿ ಸಿ ಸಿ ಬ್ಯಾಂಕಿನ ಕೆಲವೊಂದು ನಿಯಮಾವಳಿಗಳು ಏನಿರ್ತಾವೆ, ಕೋಆಪ್ರೇಟಿವ್ ಅಂದ್ರೆ ಏನು ಅನ್ನೋದು ಭಾಳ ಮಂದಿಗೆ ಗೊತ್ತಿಲ್ಲ. ನಾವು ಅವಾಗ ನಾನು ಒಂದು ಸಂಸ್ಥೆ ಅಧ್ಯಕ್ಷ ಇದ್ದು, ನಾನು ಜಿಲ್ಲಾ ಮಟ್ಟದ ಸಂಸ್ಥೆ ಅಧ್ಯಕ್ಷ ಇದ್ನವಾಗ belagavi ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಇಲೆಕ್ಷನ್. ಯಾಕಂದ್ರೆ ಕೋಆಪ್ರೇಟಿವ್ದಾಗ ಒಂದು ಬೈಲಾನ ಫೈನಲ್ ಇರ್ತೈತೆ. ಆ ಬೈಲಾದಾಗ ಏನು ಹೇಳ್ತಾರಲ್ಲ ಅಲ್ಲಿ ಅದೇ ಫೈನಲ್. ಒಂದು ಚುನಾವಣೆ ನಡಿಬೇಕಾದ್ರೆ ಆ ಬೈಲಾ ವ್ಯಾಪ್ತಿಯೊಳಗನ್ನ ಮಾಡ್ಬೇಕು. ಆ ಬೈಲಾ ಏನು ಹೇಳ್ತೈತಲ್ಲ ಅದನ್ನು ಒಂದೀಟು ವೈಲೇಷನ್ ಮಾಡಿದ್ರೆ ಅದು ಕೋರ್ಟಿಗೆ ಹೋದ್ರೆ ಆ ಬೈಲಾ ವಿರುದ್ಧ ಮಾಡಿದವ್ರ ವಿರುದ್ಧ ಆಗ್ತಿರ್ತೈತೆ. ಇದೊಂದು ಬಹುತೇಕ ರಮೇಶ್ ಕತ್ತಿ ಅವರ ನಿರ್ದೇಶಕರಾಗಿದ್ದರು. ಅವ್ರು ಫಸ್ಟ್ ಟೈಮ್ ಅಧ್ಯಕ್ಷರಾಗುತ್ನಾಗಿನ ಒಂದು ಘಟನಾ, ದಿವಂಗತ ಜಿ ಬಿ ಪಾಟೀಲ್ರ ಕತ್ತಿಯವರ ಭಾಳ ಆತ್ಮೀಯರ. ಅದು ನನ್ನ ಅಂದಾಜಲ್ಲೇ ಒಂದು ಎರಡು ಸಾವಿರನೇ ಇಶ್ಯೂ ಒಳಗೆ, ಯಾಕಂದ್ರೆ ಅಮರ್ ಸಿಂಗ್ ಪಾಟೀಲ್ರ ಬೆಳಗಾವಿ ಲೋಕಸಭಾ ಎಂ ಪಿ ಇದ್ರು ಅವರು. ಕತ್ತಿಯವರಿಗೆ ಮತ್ತು ಜಿ ಬಿ ಪಾಟೀಲ್ರವ್ರಿಗೆ ಒಂದು ವೈ ಮನಸ್ಸು ಬರ್ತೈತಿ, ಒಂದು ಅಪಾಯಿಂಟ್ಮೆಂಟ್ ಏನೋ ಆಗಿರ್ತಾವ ಅವಾಗ. ಆ ಅಪಾಯಿಂಟ್ಮೆಂಟ್ದೊಳಗೆ ಅವ್ರಿಗೆ ವೈ ಮನಸ್ಸು ಆಗ್ತೈತಿ. ಡಿ ಸಿ ಬ್ಯಾಂಕ್ನಾಗ ಅಪಾಯಿಂಟ್ಮೆಂಟನ್ನು ನಂಗೆ ಭಾಳ ಸಮೀಪದಿಂದ ನೋಡಿದನು, ಆದ್ರೆ ವರ್ಷ ಯಾವ್ದು ಅನ್ನೋದು ನೆನಪು ಬರುವತ್ತು ನನಗೆ. ಅಂದರೆ ಎರಡು ಸಾವಿರನೇ ಇಸ್ವಿ ಆಜು ಬಾಜುಕ ಎಂ ಪಿ ಅವ್ರು ಇದ್ದುದು ನಂಗೆ ಗೊತ್ತೈತೆ. ಅವಾಗ ಅಮರ್ ಸಿಂಗ್ ಪಾಟೀಲ್ರು ಭಾಳ ನಾವು ಆತ್ಮೀಯವಾಗಿದ್ದು. ಆ ಕಾಲಕ್ಕೆ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಇಲೆಕ್ಷನ್ ಬರ್ತೈತೆ. ಆದ್ರೆ ಮೆಜಾರಿಟಿ ಎಲ್ಲ ರಮೇಶ್ ಕತ್ತಿ ಅವ್ರ ಕಡೆ ಇರ್ತೈತೆ. ನಿರ್ದೇಶಕರಂದ್ರೆ ಉಮೇಶ್ ಕತ್ತಿ ಅವರ, ರಮೇಶ್ ಕತ್ತಿ ಅವರ ಕಡೆ ಅವಾಗ ಮೆಜಾರಿಟಿ ಇರ್ತೈತೆ. ಆದ್ರೆ ಅವಾಗ ಈ ಜಿ ಬಿ ಪಾಟೀಲ್ರು ಸಹಕಾರಿ ರಂಗದೊಳಗೆ ಭಾಳ ಬುದ್ಧಿವಂತರು ಇವರು. ಇವ್ರು ಏನು ಮಾಡ್ತಾರಂದ್ರೆ, ಈಗ ಹೆಂಗೆ ಈಗ D C C bank chief executive officer ಯಾರು ಅಧ್ಯಕ್ಷ ಇರ್ತಾರಲ್ಲ, ತಮಗೆ ಬೇಕಾದವ್ರನ್ನ ಮಾಡ್ಕೋತಿರ್ತಾರೆ. ಈಗ ಹೆಂಗೆ ಮಾಡಿ ಮಾಡಿದಾರಲ್ಲ ಈ ಹೊಸ ಒಂದು ಆಡಳಿತ ಮಂಡಳಿ ತಮಗೆ ಬೇಕಾದವ್ರನ್ನ ಸಿ ಒ ಮಾಡ್ಕೊಂಡಾರಲ್ಲ, ಹಂಗೆ ಅವಾಗ ಅವರು ಈ ರಮೇಶ್ ಕತ್ತಿ ಅವರು ಕೋತ್ ಅನ್ನೋರ್ನ ಸಿ ಒ ಮಾಡಿದ್ದಾರೆ. ಜನರಲ್ ಮ್ಯಾನೇಜರ್ ಏನೋ ಮಾಡ್ತಾರೆ ಅದನ್ನ. ಅವಾಗ ಜನರಲ್ ಮ್ಯಾನೇಜರ್ ಅಂತ ಪೋಸ್ಟ್ ಇತ್ತು. ಅವಾಗ ಕೋತ್ ಅನ್ನೋರ ಈ ರಮೇಶ್ ಕತ್ತಿ ಅವರ ಗುಂಪಿಗೆ ಬಹಳ ಬೇಕಾದವರು. ಅದಕ್ಕೆ ಜಿ ಬಿ ಪಾಟೀಲ್ರು ಒಂದು ಚುನಾವಣೆ ನಡೆದಾಗ ಏನು ಮಾಡ್ತಾರೆ, ಇನ್ನು ನಾಳೆ ಕೋತವ್ರಾದ್ರೆ ನನಗೆ ಮೆಜಾರಿಟಿ ಇಲ್ಲ, ನಮ್ದು ಏನೂ ನಡೆಯುವುದಿಲ್ಲ ಅಂದ್ರೆ ಈಗ ಹೆಂಗೆ ಕೆಲವು ಮಂದಿ ನಮ್ದ ನಡಿಬೇಕಂತ ಇರ್ತೈತಲ್ಲ, ಹಂಗೆ ಏನು ಮಾಡ್ರಂದ್ರೆ ದಿಢೀರಂತ ಕೋತ್ನ ತೆಗೆದ ಕ್ಯಾಸಲ್ಲಿ ಎಡಾಲ್ ಅಣ್ಣವ್ರನ್ನ ಜನರಲ್ ಮ್ಯಾನೇಜರ್ ಮಾಡ್ತಾರೆ. ಅಂದ್ರೆ ಆ ಕಾನೂನು ಮೀರಿ ಮಾಡಿಬಿಡ್ತಾರೆ ಅವರು. ಕಾನೂನು ಮಾಡ್ಬೋದ ಅದು ಕೋತ್ ಅವ್ರು ಏನು ಮಾಡ್ತಾರಂದ್ರೆ ಆ ಸಿಕ್ಕಾ ಸೀಲ್ಗಳನ್ನ D C C bank proceeding book ಅಂತ ಇರ್ತೈತೆ, ಅದು ಒಂದು ಹಳೆ ಪದ್ಧತಿಯಿಂದ ಬಂದಿರ್ತೈತೆ, ಅದು ತುಂಬಿದಾಗ ಮತ್ತೆ ಹೊಸಾದ್ ಮಾಡ್ಬೇಕಾಗ್ತೈತೆ. ಇವ್ರು ಏನು ಮಾಡಿದ್ರು, ಕೋತವ್ರ ಆ ಪ್ರೊಸೀಡಿಂಗ್ ಬುಕ್ ಕೊಡಲಿಲ್ಲ, ಅದನ್ನ ಅವ್ರು ತಮ್ಮ ಅಂತಕ್ಕೆ ಇಟ್ಕೊಂಡ್ರೆ ಹಳಿ ಪ್ರೊಸೀಡಿಂಗ್ ಬುಕ್ ಕೊಡ್ನ. ಒಂದು ಸಹಕಾರಿ ರಂಗದೊಳಗೆ ಏನ ಮಾಡ್ಬೇಕಾದ್ರೆ ಆ ಪ್ರೊಸೀಡಿಂಗ್ ಬುಕ್ದಾಗ ಬರಿಬೇಕಾಗ್ತದೆ ಪ್ರತಿಯೊಂದು ವಿಷಯನ. ಆ ಪ್ರೊಸೀಡಿಂಗ್ ಬುಕ್ ಮಾಡಿ ಮುಂದಿನ ಮೀಟಿಂಗ್ದಾಗ ಅದಕ್ಕೆ ಎಸ್ ಅಂದ್ಮ್ಯಾಗ ಅದು ಕನ್ಸಿಡರ್ನ ಆಗ್ತಿರ್ತೈತಿ. ಅಂಥದ್ರೊಳಗೆ ಆ ಪ್ರೊಸೀಡಿಂಗ್ ಬುಕ್ ಕೋತವ್ರು ತಮ್ಮ ಕೈಯಾಗ ಇಟ್ಕೋತಾರೆ, ತಮ್ಮ ಅಂತಕ್ಕೆ ಇಟ್ಕೋತಾರೆ. ಕೋರ್ಟ ಕಚೇರಿಗೆ ಅವಾಗ ಅದು ಇವ್ರು ಏನು ಮಾಡ್ತಾರೆ, ಜಿ ಬಿ ಪಾಟೀಲ್ರ ಒಂದು ಮಾರ್ಕೆಟ್ದಾಗ ಹೋಗಿ ಒಂದು ಲಾಂಗ್ ಬುಕ್ ತೊಗೊಂಬಂದು ಒಂದು ಪ್ರೊಸೀಡಿಂಗ್ ಬುಕ್ಕನ್ನು ಹೊಸಾದ್ ಮಾಡಿಬಿಡ್ತಾರೆ. ಎಲ್ಲೋ ಕುಂತ ಅಧ್ಯಕ್ಷ ಅಂತ ಡಿಕ್ಲೇರು ಮಾಡ್ಕೊಂಡ್ಬಿಡ್ತಾರೆ ಜಿ ಬಿ ಪಾಟೀಲ್ರ. ಅವಾಗ ದೊಡ್ಡ ದುಂಬಿಡಿದೆ ಬೆಳಗಾವದಾಗ ರಾಜಕಾರಣದಾಗ. ಜಿ ಪಾಟೀಲ್ರ ಅಧ್ಯಕ್ಷ ಅಂತ ಘೋಷಣೆ ಮಾಡ್ಕೋತಾರು, ಪ್ರೊಸೀಡಿಂಗ್ ಬುಕ್ ರಮೇಶ್ ಕತ್ತಿ ಅವ್ರ ಗುಂಪು ಕಡೆ ಉಳಿತೈತಿ. ಒಟ್ಟಾರೆ ದೊಡ್ಡ ಹೋರಾಟ ಆಗಿ ಹೈಕೋರ್ಟ್ ಹೋಗಿ ಸುಪ್ರೀಂ ಕೋರ್ಟ್ ಮಟ್ಟ ಹೋಗ್ತೈತಿ. ಆದ್ರೆ ಸುಪ್ರೀಂ ಕೋರ್ಟ್ನಾಗ ಒಟ್ಟಾರೆ ಅದು ಇಲ್ಲಿಗಲ್ ಐತಿ, ಅದು ಅಧ್ಯಕ್ಷ ಮಾಡಿದ್ದ ತಪ್ಪೈತಿ ಅಂತ ಹೇಳಿ ರಮೇಶ್ ಕತ್ತಿ ಅವ್ರು ಫಸ್ಟ್ ಟೈಮ್ ಅವಾಗ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗ್ತಾರೆ. ಅಂದ್ರೆ ಒಟ್ಟಾರೆ ಕೋಆಪರೇಟಿವ್ದಾಗ ಏನ ತಪ್ಪು ಮಾಡಿದ್ರು ಕೋರ್ಟ್ ಅನ್ನೋದು ಒಂದಿರ್ತೈತಿ. ಇವತ್ತು ಅಲ್ಲಿ ಮೆಂಬರ್ ಆಗಲಿ ಕೋರ್ಟ್ ಆಗಲಿ ಮನಸ್ಸು ಮಾಡಿದ್ರೆ, ಮೆಂಬರ ಮತ್ತು ಕೋರ್ಟ್ ಮನಸ್ಸು ಮಾಡಿತಂದ್ರೆ ಅಲ್ಲಿ ಅನ್ಯಾಯವನ್ನು ಸರಿಪಡಿಸಬಹುದು ಅನ್ನೋದು ಇದು ಎರಡು ಸಾವಿರನೇ ಇಶ್ಯೂ ಆಗದ. ನಮ್ಮ ಡಿ ಸಿ ಸಿ ಬ್ಯಾಂಕ್ ಆದ ಘಟನಾ ಈ ನಮ್ಮ ಜಿಲ್ಲೆಯ ರಾಜ್ಯದ ಜನರ ಮುಂದೆ ಇಡಾತನ. ಈ ಇಸ್ವಿ ಪಸ್ವಿ ಹೆಚ್ಚಾಗಿರ್ಬೇಕು. ಇನ್ನೂ ಹಳೆ ತಲೆಮಾರಿನ ಮಂದಿ ಅದಾರ, ಅವಾಗ ಡೈರೆಕ್ಟರ್ ಇದ್ದವರು ಇನ್ನೂ ಅದಾರ. ಬಹುತೇಕ ಲಕ್ಷ್ಮಣ್ ಸವದಿ ಅವರು ಇದ್ರು, ಮಾಂತೇಶ್ ದೊಡ್ಡಗೌಡರು ಅವಾಗ ಡೈರೆಕ್ಟರ್ ಇದ್ರು. ಇನ್ನೂ ಹಳೆ ತಲೆಮಾರಿನ ಅನೇಕ ಜನ ನಿರ್ದೇಶಕರು ಅಲ್ಲಿ ಅವಾಗ ಆ ಬ್ಯಾಂಕ್ನಾಗ ಇದ್ರು. ಅವ್ರನ್ನ ಕೇಳ್ರಿ ಇದ್ರ ಗೊತ್ತಾಗ್ತೈತೆ. ಇನ್ನೂ ಯೂನಿಯನ್ದಾಗ ಆ ಬ್ಯಾಂಕ್ನಾಗ ಇದ್ದಂಥ ನೌಕರಿ ಮಾಡಿದಂಥ ಮಂದಿಗೂ ಗೊತ್ತೈತೆ. ಆದ್ರೆ ಸುಪ್ರೀಂ ಕೋರ್ಟ್ನಾಗ ನ್ಯಾಯ ಸಿಕ್ಕಿತ್ತು ರಮೇಶ್ ಕತ್ತಿ ಅವ್ರಿಗೆ. ಆನಂತರ ನಿರಂತರವಾಗಿ ರಮೇಶ್ ಕತ್ತಿ ಅವರು ಡಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದಾರೆ. ಅಧ್ಯಕ್ಷ ಕುರ್ಚಿ ಅಂದ್ರೆ ಅಷ್ಟು ಈಜಿ ಅಲ್ಲ. ಮತ್ತು ನ್ಯಾಯಯುತವಾಗಿದ್ದವರಿಗೆ ಮುರುಗೋಡ್ ಮಹಾಂತಜ್ಜ ಆಶೀರ್ವಾದ ಮಾಡಿದ್ನ ಉದಾಹರಣೆ ನನಗೆ ಯಾಕೋ ನಾಳೆಲ್ಲ ನಾಡ್ದು ಹತ್ತನೇ ತಾರೀಕಿಗೆ ಇವತ್ತು D C C bank election ಐತೆ. ಇದನ್ನ ನೆನಪಾವಳಿಗಳನ್ನ ನಿಮ್ಮ ಮುಂದೆ ಇಡಬೇಕು. ಅದಕ್ಕೆ ಈ ಒಂದು ವಿಷಯವನ್ನು ನಿಮ್ಮ ಮುಂದೆ ಇಡತ್ತೇನು. ಇನ್ನೊಂದು ವಿಷಯ ಅಂದ್ರೆ ಡಿ ಸಿ ಸಿ ಬ್ಯಾಂಕಿಗೆ ಹದಿನೆಂಟು ಮಂದಿ ಅಷ್ಟೇ ವೋಟ್ ಹಾಕುವ ಅಧಿಕಾರ ಐತಂತ ನಾವು ಹೇಳ್ಕೊತ ಬಂದೀನಿ ಮೊನ್ನೆ ಮಠ. ನಿನ್ನೆ ಒಂದು ಈ ಅಶೋಕ್ ಪಟ್ಟಣ್ ಅವರು ಶಾಸಕರನ್ನ ಸರ್ಕಾರ ನಾಮನಿರ್ದೇಶನ ಮಾಡೈತೆ. ಅಂದ್ರೆ ಒಟ್ಟ ಹತ್ತೊಂಬತ್ತು ಜನ ವೋಟಿಂಗ್ ಪವರ್ ಇದ್ದವರು ಡಿ ಸಿ ಬ್ಯಾಂಕಿಗೆ ಬರ್ತಾರೆ. ಒಟ್ಟಾರೆ ಮುರುಗೋಡ್ ಮಹಾಂತಜ್ಜನ ಆಶೀರ್ವಾದ, ಮುರುಗೋಡ್ ಮಹಾಂತಜ್ಜ ಯಾರು ತಲೆಯಾಗ ಹಾಕ್ತಾನ ಅವ್ರ ಅಧ್ಯಕ್ಷರಾಗುವ ಸಾಧ್ಯತೆ ಭಾಳ ಐತಿ. ಯಾಕೋ ಈ ಘಟನಾ ನಿಮ್ಮ ಮುಂದೆ ಇಡಬೇಕನ್ಸಿದ್ದಕ್ಕೆ ಹೇಳತ್ತೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.